ಈ ನ್ಯೂ ಇಯರ್ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ನಮ್ಮ ನ್ಯೂ ಇಯರ್ ಬಂದು, ನಮ್ಮ ಹೊಸ ವರ್ಷ ಬಂದು ಯುಗಾದಿ, ನಮಗೆಲ್ರಿಗೂ ಗೊತ್ತೇ ಇದೆ. ಆದರೂ ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ನಮ್ಮ ನ್ಯೂ ಇಯರ್ ಏನಿದೆ ಅದು ಟ್ವೆಂಟಿ ಟ್ವೆಂಟಿ ಫೈವ್. ಅದು ಮೊನ್ನೆ ಏನು ಬಿಗಿನ್ ಆಯಿತು, ಜಾನ್ವರಿ ಒಂದನೇ ತಾರೀಕು ಬಿಗಿನ್ ಆಗುತ್ತೆ. ಈ ನ್ಯೂ ಇಯರಲ್ಲಿ ಏನಪ್ಪ ಅಂತಂದರೆ, ಜನಗಳು ಡಿಸೈಡ್ ಮಾಡ್ಬಿಡ್ತಾರೆ ಜೀವನ ಮತ್ತೆ ರೀಸೆಟ್ ಬಟನ್ ಒತ್ತದಂಗೆ ಆಯಿತು, ಮತ್ತೆ ಶುರು ಆಗ್ತಾ ಇದೆ ಅಂತ. ಆ ಮೈಂಡ್ಸೆಟ್ ಯಾಕಿದೆ ಅಂತ ನನಗೆ ಇಲ್ಲಿವರೆಗೂ ಗೊತ್ತಿಲ್ಲ. ನಾನು ಯಾವತ್ತೂ ಆ ಮೈಂಡ್ಸೆಟ್ಟಿಂದ ಬದುಕಿಲ್ಲ. ರೆಲ ರೆಸಲ್ಯೂಷನ್ಗಳು ಮಾಡ್ಕೊಳ್ತಾರೆ, ನಾನು ಫಿಟ್ ಆಗಬೇಕು, ನಾನು ಫಿನಾನ್ಷಿಯಲಿ ದುಡ್ಡು ಮಾಡಬೇಕು, ಈ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು, ಹೀಗೆ. ಒಂದು ವಾರ ಜಿಮ್ ತುಂಬಿಕೊಂಡಿರುತ್ತೆ. ಮೊದಲನೇ ತಾರೀಕು ಸಿಕ್ಕಾಪಟ್ಟೆ ಅಡ್ಮಿಷನ್ ಆಗುತ್ತೆ. ಒಂದು ವಾರ ಜಿಮ್ ತುಂಬಿಕೊಂಡಿರುತ್ತೆ, ಎರಡು ವಾರ ಕಮ್ಮಿ ಆಗ್ತಾ ಇರ್ತಾರೆ ಜನ, ಮೂರನೇ ವಾರಕ್ಕೆ ಮತ್ತೆ ಜಿಮ್ ಖಾಲಿ ಹೊಡಿತಾ ಇರುತ್ತೆ. ಅವರೆಲ್ಲ ಬೆಡ್ ಮೇಲೆ ಬೆಳಗ್ಗೆ ಯಾರು ಎದ್ದೇಳ್ತಾರೆ ಅಂತ ಮಲ್ಕೊಂಡಿರ್ತಾರೆ. ಮತ್ತೆ ಮೊದಲನೇ ತಾರೀಕನ್ನ ಹುಡುಕ್ತಾ ಇರ್ತಾರೆ. ಅದು ಒಂದು ತಿಂಗಳಲ್ಲಾಗಿರ್ಬೋದು, ನೆಕ್ಸ್ಟ್ ಸೋಮವಾರದಿಂದ ಹೋಗ್ತೀನಿ ಹಾಗೆ. ಹೊಸ ವರ್ಷ ಶುರುವಾದಾಗ ನಿಮ್ಮ ಗೋಲ್ಗಳು ಸೃಷ್ಟಿಯಾಗಬಾರ್ದು, ನಿಮ್ಮ ಕೆಲಸಗಳು ಶುರುವಾಗಬಾರ್ದು. ನಿಮ್ಮ ಕೆಲಸ ಶುರುವಾಗೋ ಪ್ರತಿ ದಿವಸನೂ ಹೊಸ ವರ್ಷನೇ, ಅದನ್ನು ಅರ್ಥ ಮಾಡ್ಕೋಬೇಕು. ಈ ಒನ್ ಡೇ ಅನ್ನೋದಕ್ಕಿಂತ ಡೇ ಒನ್ ಅನ್ನೋದು ಒಳ್ಳೇದು ಅಂತಾರಲ್ಲ ಹಾಗೆ. ಯಾವತ್ತೂ ಅಷ್ಟೇ, ಒಂದಿನ ಮಾಡ್ತೀನಿ ಒಂದಿನ ಮಾಡ್ತೀನಿ ಅನ್ನೋ ಬದಲು ಇವತ್ತು ಮೊದಲನೇ ದಿನ ಅಂತ ಶುರು ಮಾಡಿಬಿಡ್ಬೇಕು. ಆವಾಗ ಜೀವನ ಉದ್ಧಾರ ಆಗುತ್ತೆ. ಮೋಟಿವೇಶನ್ ಬಂದಾಗ ಮಾತ್ರ ಕೆಲಸ ಮಾಡ್ತೀನಿ ಅಂತಂದರೆ ಜೀವನದಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಜೀವನದಲ್ಲಿ ದೊಡ್ಡ ದೊಡ್ಡ ವಿಷಯಗಳನ್ನ ಅಚೀವ್ ಮಾಡುವಂಥದ್ದು, ಸಾಧಿಸುವಂಥದ್ದು ಯಾರ ಕೈಲಿ ಸಾಧ್ಯಪ್ಪ ಅಂತಂದರೆ ಡಿಸಿಪ್ಲಿನ್ ಇರೋರ ಹತ್ರ, ಶಿಸ್ತು ಯಾರ ಹತ್ರ ಇರುತ್ತೆ. ನಾನು ಇದನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಮಾಡೇ ಮಾಡ್ತೀನಿ ಅಂತ ಯಾರು ಮಾಡ್ತಾರೆ ಅವ್ರಿಗೆ ಮಾತ್ರ, ಅವ್ರ ಕೈಲಿ ಮಾತ್ರ ಅದೆಲ್ಲ ಸಾಧ್ಯ ಇದೆ. ತನಗೆ ಮಾಡಬೇಕು ಅನ್ಸಿದ್ರು ಮಾಡಬಾರ್ದು ಅನ್ಸಿದ್ರು ದಿನ ಆ ಕೆಲಸ ಮಾಡೋಕೆ ಕಾಣಿಸ್ಕೊಳ್ಳೋನು ಗೆಲ್ಲೋ ಅಷ್ಟು ಬೇರೆ ಯಾರು ಗೆಲ್ಲೋಕೆ ಸಾಧ್ಯ ಇಲ್ಲ. ನಂಗೆ ಜಿಮ್ಗೆ ಹೋಗಬಾರ್ದು ಅಂತ ಅನ್ಸಿದ್ರು ನಾನು ಪ್ರತಿದಿನ ಸುಮ್ಮನೆ ಅಲ್ಲಿ ಒಂದು ಐದು ನಿಮಿಷ ಹೋಗಿ ಬರ್ತೀನಿ ಅಂತ ಹೋದರೆ ಐದು ನಿಮಿಷ ಮುಗಿಸ್ಕೊಂಡು ಯಾರೂ ಬರೋದಿಲ್ಲ, ಸ್ವಲ್ಪ ವರ್ಕೌಟ್ ಮಾಡೇ ಮಾಡ್ತಾರೆ. ನನಗಿದು ಇದ್ರ ನಾನು ಏನೋ ಓದ್ಬಿಟ್ಟು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡು ಓದಬಾರ್ದು ಅಂತ ಅನ್ಸಿದ್ರು ಓದೋಕೆ ಶುರು ಮಾಡಿದ್ರೆ ನಾನು ಒಂದು ಎರಡು ಎರಡು ನಿಮಿಷ ಕುತ್ಕೊತೀನಿ ಅಂತ ಎರಡು ನಿಮಿಷಕ್ಕೆ ಯಾರೂ ಮುಗಿಸೋದಿಲ್ಲ, ಐದು ನಿಮಿಷಕ್ಕೆ ಮುಗಿಸ್ತಾರೆ, ಇಲ್ಲ ಹತ್ತು ನಿಮಿಷ ಓದ್ತಾರೆ. ಪ್ರತಿದಿನ ಹೀಗೆ ಮಾಡೋದ್ರಿಂದ ನಮಗೆ ನಾವು ಟ್ರೈನಿಂಗ್ ಕೊಟ್ಕೊಳ್ತಾ ಹೋಗ್ತೀವಿ. ಇಷ್ಟ ಇಲ್ಲ ಅಂದರೂ ಕುತ್ಕೋಬೇಕು ಅಂತ. ಇಲ್ಲ ಅಂತಂದರೆ ನಾವು ಮಿದುಳು ಏನು ಹೇಳುತ್ತೋ ಅದನ್ನೇ ಮಾಡ್ತಾ ಹೋದರೆ ಅದು ನಮ್ಮನ್ನು ಸುಖವಾಗಿಡೋಕೆನೆ ಪ್ರಯತ್ನ ಪಡೋದು. ನಮ್ಮ ಮಿದುಳು ಏನು ಅಂತಿದೆ, ಈಗ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಮ್ಮ ಮನಸ್ಸು ಅನ್ನೋದೇನಿದೆ, ನಮ್ಮ ಮಿದುಳು ಏನಿದೆ, ಅದು ನಮಗೆ ಶತ್ರುನೂ ಹೌದು, ಮಿತ್ರನೂ ಹೌದು. ಅದು ನಮ್ಮನ್ನು ಹ್ಯಾಂಡಲ್ ಮಾಡೋಕೆ ಶುರು ಮಾಡಿದ್ರೆ ಅದು ನಮಗೆ ಶತ್ರು, ನಾವು ಅದನ್ನು ಹ್ಯಾಂಡಲ್ ಮಾಡೋಕೆ ಶುರು ಮಾಡಿದ್ರೆ ಅದು ನಮಗೆ ಮಿತ್ರ. ಆದ್ದರಿಂದ ನಿಮಗೇನು ಅನಿಸುತ್ತೆ ಅನ್ನೋದಕ್ಕಿಂತ ಅಲ್ಲಿ ಏನು ಅವಶ್ಯಕತೆ ಇದೆ, ಏನು ಮಾಡೋದು ಅವಶ್ಯಕತೆ ಇದೆ, ಅದನ್ನು ಮಾಡ್ತಾ ಹೋದರೆ ಜೀವನ ಚೇಂಜ್ ಆಗ್ತಾ ಹೋಗುತ್ತೆ.
ಪ್ರತಿಯೊಂದಕ್ಕೂ ಅದರದೇ ಇರುತ್ತೆ. ಈಗ ಉದಾಹರಣೆಗೆ ನಾನು ಸಣ್ಣ ಆಗಬೇಕು ಅಂತಂದರೆ ಯಾಕೆ ಸಣ್ಣ ಆಗಬೇಕು ಕ್ವಶನ್ ಕೇಳ್ಕೊಳ್ಳಿ. ಯಾಕೆ ಅನ್ನೋದು ಕ್ವಶನ್ ಕೇಳಬೇಕು. ಒಂದು ಮೂರ್ನಾಲ್ಕು ಸರಿ ಯಾಕೆ ಅಂತ ಕೇಳ್ಕೊಳ್ಳೋ ಅಷ್ಟರಲ್ಲಿ ನಿಮಗೆ ಉತ್ತರಗಳು ಸಿಕ್ಬಿಟ್ಟಿರುತ್ತೆ. ಯಾಕೆ ನಾನು ಸಣ್ಣ ಆಗಬೇಕು, ಯಾಕೆ ನಾನು ವರ್ಕೌಟ್ ಮಾಡಬೇಕು? ವರ್ಕೌಟ್ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ನಿಮ್ಮ ಬಾಡಿ ಜಂಕ್ ಫುಡ್ ಏನಿದೆ, ಕೆಟ್ಟ ಆಹಾರಗಳನ್ನ ರಿಜೆಕ್ಟ್ ಮಾಡೋಕೆ ಶುರು ಮಾಡುತ್ತೆ. ಕೆಟ್ಟ ಆಹಾರಗಳು ರಿಜೆಕ್ಟ್ ಮಾಡಿದ್ರೆ ನೀವು ಚೆನ್ನಾಗಿ ಕಾಣೋಕೆ ಶುರು ಮಾಡ್ತೀರಾ. ಚೆನ್ನಾಗಿ ಕಾಣೋಕೆ ಶುರು ಆದಾಗ ಚೆನ್ನಾಗಿ ಡ್ರೆಸ್ ಮಾಡಬೇಕು ಅಂತ ಅನ್ಸುತ್ತೆ. ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಾಗ ಬೇರೆಯವ್ರ ಹತ್ರ ಚೆನ್ನಾಗಿರೋರ ಹತ್ರ ಬೆರಿಬೇಕು ಅಂತ ಅನ್ಸುತ್ತೆ. ಚೆನ್ನಾಗಿರೋರ ಹತ್ರ ಬೆರಿತಾ ಇರಬೇಕಾದ್ರೆ ಬೆಟರಾಗಿ ಬದುಕಬೇಕು ಅಂತ ಅನ್ಸುತ್ತೆ. ಬೆಟರಾಗಿ ಬದುಕಬೇಕು ಅಂತಂದಾಗ ಏನು ಮಾಡಬೇಕು, ಫಿನಾನ್ಷಿಯಲಿ ಹೇಗೆ ಬೆಟರ್ ಆಗಬೇಕು, ಆ ಥರ ಎಲ್ಲ ಮೈಂಡ್ ಯೋಚನೆ ಮಾಡೋಕೆ ಶುರುವಾಗುತ್ತೆ. ಅದಕ್ಕೆಲ್ಲ ಶುರು ಆಗೋದು ಇಲ್ಲಿ. ಯಾಕೆ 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 ಅಂತ ಕ್ವಶನ್ ಕೇಳ್ತಾ ಇದ್ರೆ ಆನ್ಸರ್ ಸಿಗ್ತಾ ಹೋಗುತ್ತೆ. ಇಲ್ಲಿವರೆಗೂ ಬರಬೇಕು ಅಂದ್ರೆ ನಾನು ಇಲ್ಲಿ ಶುರು ಮಾಡಿರಬೇಕು, ಡೈರೆಕ್ಟಾಗಿ ಇಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ಯಾವತ್ತೂ ಅಷ್ಟೇ ಮೂರು ಪೀರಿಯಡ್ಗಳು ಬರ್ತವೆ, ಮೂರು ಕಾಲಗಳು ಬರ್ತವೆ. ಒಂದು ಬೀಜವನ್ನು ಬಿತ್ತುವಂಥದ್ದು, ಎರಡನೇದು ಕಾಯುವಂಥದ್ದು, ಮಳೆ ಗಾಳಿ ಬಿಸಿಲು ಎಲ್ಲ ಬರಲ್ಲ ಅಂತ, ಮೂರನೇದು ಕಟಾವು ಮಾಡುವಂಥದ್ದು ಬಂದಿರೋ ಫಸಲನ್ನ. ಮೂರಲ್ಲೂ ಮೂರನ್ನು ನಡಿಲೇಬೇಕು, ಮೂರನ್ನು ನಾವು ಮಾಡಲೇಬೇಕು. ನಾವು ಬರೀ ಬೀಜ ಬಿತ್ತಿದ್ರೆ ಹಿಂಗಾಗತ್ತಪ್ಪ ಹಂಗಾಗತ್ತಪ್ಪ ಅಂತ ಯೋಚನೆ ಮಾಡ್ತಾ ಕುತ್ಕೊಳ್ಳೋದು, ಬೀಜ ಬಿತ್ತಲೇ ಇದ್ದರೆ ಮಳೆ ಗಾಳಿ ಎಲ್ಲ ಬಂದಾಗ ಯಾರ್ಯಾರು ಬಿತ್ತಿರ್ತಾರೋ ಅವ್ರಿಗೆ ಫಲ ಸಿಗುತ್ತೆ, ನಮಗೆ ಫಲ ಫಲ ಸಿಗೋದಿಲ್ಲ. ಬಿತ್ತದ ಮೇಲೆ ಅವೆಲ್ಲ ಮಳೆ ಗಾಳಿ ಬೆಳಕು ಎಲ್ಲ ಬರೋದಕ್ಕೆ ಕಾಯ್ದೆ ಪ್ರತಿ ಸರಿ ಸಸಿನ ಎತ್ತಿ ಎತ್ತಿ ಕಿತ್ತಿ ಎಷ್ಟು ಬೆಳೀತಾ ಇದೆ ಅಂತ ನೋಡ್ತಾ ಇದ್ರೆ ಸಸಿ ಸತ್ತೋಗುತ್ತೆ, ಮತ್ತೆ ಫಲ ಸಿಗೋಕೆ ಸಾಧ್ಯ ಇಲ್ಲ. ಅದಕ್ಕೆ ತಾಳ್ಮೆ ಇರಬೇಕು. ಇನ್ನು ಮೂರನೇದು ಕಟಾವು ಮಾಡೋ ಪೀರಿಯಡಲ್ಲಿ ಅಯ್ಯೋ ಯಾರು ಮಾಡ್ತಾರೆ ಅಂತ ಸುಮ್ಮನೆ ಕುತ್ಕೊಂಡ್ರೆ, ಇಲ್ಲ ಬೇರೆ ಯಾರೋ ಬಂದು ನಿಮ್ಮನ್ನ ನಿಮ್ಮ ನೀವು ಬಿತ್ತಿರೋದನ್ನ ಕಿತ್ಕೊಂಡು ಹೊರಟೋಗ್ತಾರೆ, ಅಥವಾ ಅದು ಅಲ್ಲೇ ಬಿದ್ದು ಹಾಳಾಗಿ ಸತ್ತು ಹೋಗುತ್ತೆ, ಅಥವಾ ಹುಳ ಹಪ್ಪಟೆ ಬಂದು ಹಾಳಾಗೋಗುತ್ತೆ. ಮೂರನ್ನು ನೀವೇ ಮಾಡಬೇಕು. ಫಸ್ಟು ಬಿತ್ತಬೇಕು, ಬಿತ್ತಲೇಬೇಕು, ಅದಾದಮೇಲೆ ತಾಳ್ಮೆ ಇರಬೇಕು, ಅದಾದಮೇಲೆ ಕಟಾವು ಮಾಡಬೇಕು. ಇಷ್ಟ ಸತ್ಯ. ಇದನ್ನು ಯಾರು ಮಾಡೋದಿಲ್ವೋ ವಿಶ್ವಲ್ ಥಿಂಕರ್ಸ್ ಅಂತ ಅವ್ರು ಅಂತಾರೆ ಅವ್ರನ್ನ. ಕನ್ಸು ಕಾಣೋದ್ರಲ್ಲೇ ಜೀವನ ಕಳೀತಾ ಹೋದರೆ ಯಾವತ್ತೂ ಸಾಧ್ಯ ಇಲ್ಲ. ಜೀವನಕ್ಕೆ ನಾವೇನಾದ್ರು ಕೊಟ್ಟರೆ ಜೀವನ ನಮಗೇನಾದರೂ ವಾಪಸ್ ಕೊಟ್ಟೇ ಕೊಡುತ್ತೆ. ಆ ನಂಬಿಕೆ ಇರಬೇಕು, ಅದೇ ಸತ್ಯ. ಬಟ್ ಏನೂ ಕೊಡದೆ ನಾನು ಸುಮ್ಮನೆ ಯೋಚನೆ ಮಾಡ್ತಾ ಇದ್ರೆ ಅದು ಬರುತ್ತೆ ನನ್ನ ಹತ್ರ, ಅದು ಬರುತ್ತೆ ನನ್ನ ಹತ್ರ ಅಂದರೆ ಯಾವುದು ಬರೋಕ್ಕೆ ಸಾಧ್ಯನೇ ಇಲ್ಲ, ಬರೋದೂ ಇಲ್ಲ. ಆ ಸತ್ಯನ ತಿಳ್ಕೊಂಡ್ಬಿಡ್ಬೇಕು. ಈಗ ನಾನು ಸಿಗರೇಟ್ ಸೇದೋದು ಬಿಡ್ತೀನಿ, ಬಿಡೋ ಪ್ರಯತ್ನ ಮಾಡ್ತಾ ಇದ್ದೀನಿ ಅನ್ನೋನಿಗೂ ನಾನು ಸಿಗರೇಟ್ ಸೇದಲ್ಲ ಅನ್ನೋನಿಗೂ ಬಹಳ ವ್ಯತ್ಯಾಸ ಇದೆ. ಎರಡನೇ ವಿಷಯದಲ್ಲಿ ಅದು ಅವನ ಐಡೆಂಟಿಟಿ, ನಾನು ಇದು ಅಂತ ಅವ್ನು ಹೇಳ್ಬಿಟ್ಟಿದ್ದಾನೆ, ಅವನು ಇದು ಅಂತ ನಾವು ಅಕ್ಸೆಪ್ಟ್ ಮಾಡಿದಾಗ ಅವನು ಅದನ್ನು ಮಾಡ್ತಾ ಹೋಗ್ತಾನೆ, ಅದಕ್ಕೆ ಬದ್ಧವಾಗಿರ್ತಾನೆ. ಟ್ರೈ ಮಾಡ್ತಿದ್ದೀನಿ ಅನ್ನೋನು ಯಾವತ್ತೂ ಟ್ರೈ ಮಾಡ್ತಾನೆ ಇರ್ತಾನೆ.
ಟ್ರೈ ಮಾಡ್ತಾ ಇದೆಯಾ, ಇದೊಂದು ಸರಿ ಹೊಡಿ ಪರವಾಗಿಲ್ಲ ಅಂತ ಹೊಡೆಸೋರು ಸುತ್ತ ಸುತ್ತಮುತ್ತ ಬಹಳ ಜನ ಇರ್ತಾರೆ. ಒಂದು ವಿಷಯನ ಐಡೆಂಟಿಟಿ ಮಾಡ್ಕೊಳ್ಳೋದು ಮುಖ್ಯ. ಈಗ ನಾವೊಂದು ಹೆಸರು ಅಂತ ನಮಗೊಂದು ಹೆಸರಿಟ್ಟಿರ್ತಾರೆ, ನಮಗೊಂದು ಭಾಷೆ ಇದೆ, ನಮಗೊಂದು ನಾಡಿದೆ, ನಮ್ಮ ಕುಟುಂಬದವ್ರು ಇದ್ದಾರೆ, ಇದೆಲ್ಲ ನಮ್ಮ ಐಡೆಂಟಿಟಿಗಳು, ನಮ್ಗೆ ಹುಟ್ಟುತ್ತಾ ಬರುವಂಥದ್ದು. ಅದನ್ನು ಕಾಪಾಡ್ಕೊಳ್ಳೋಕೆ ನಾವೆಷ್ಟು ಒದ್ದಾಡ್ತೀವಿ ಅಲ್ವಾ? ಹಾಗೇನೆ ನಾವು ಹುಟ್ಟಿದ ಮೇಲೆ ಕೆಲವಷ್ಟು ಐಡೆಂಟಿಟಿಗಳನ್ನ ನಾವೇ ತಗೊಳ್ತಾ ಹೋಗಬೇಕು. ನಾವು ಏನು ಅಂತ ನಮ್ಮನ್ನು ನಾವು ಅಂದ್ಕೊಳ್ತೀವೋ ನಾವು ಅದಾಗ್ತಾ ಹೋಗ್ತೀವಿ. ಈ ಸಂದರ್ಭದಲ್ಲಿ ನಾನು ಅದಲ್ಲ ಅಂತ ನನಗೆ ಅನಿಸ್ತಾ ಇದ್ರು ನಾನು ಅದು ಅಂತ ಅಂದ್ಕೊಂಡು ಅದ್ರ ಮೇಲೆ ಕೆಲಸ ಮಾಡೋಕೆ ಶುರು ಮಾಡಿದ್ರೆ, ಅದ್ರ ಮೇಲೆ ನನಗೆ ನಂಬಿಕೆ ಇದ್ರೆ, ಯಾರು ನನ್ನ ನಂಬಲಿಲ್ಲ ಅಂತಂದ್ರೂ ನಾನು ಆ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನೀವು ಇದು ನಾಳೆ ಇದು ಮಾಡ್ತೀನಿ ಅಂತ ಹೇಳಿ ಅದನ್ನು ಮಾಡಲಿಲ್ಲ ಅಂತಂದರೆ ಹೇಗೆ ನೀವು ಯಾರಿಗೋ ಒಂದು ನಾನು ನೀವು ನಾಳೆ ನಿಂಗೆ ಇದು ಮಾಡ್ಕೊಡ್ತೀನಿ ಅಂತ ಹೇಳಿ ಮಾಡಲಿಲ್ಲ ಅಂತಂದ್ರೆ ಒಂದು ಎರಡು ಮೂರು ಸರಿ ಫಾಲೋ ಅಪ್ ಮಾಡ್ತಾರೋ, ಆಮೇಲೆ ಇವನ್ ಕೈ ಮಾಡೋದಿಲ್ಲ, ಇವನು ಇಷ್ಟೇ ಬಿಡಪ್ಪ ಅಂತ ಅಂದ್ಕೊಂಡು ದೂರ ಹೋಗ್ಬಿಡ್ತಾರೋ. ಹಾಗೇನೆ ನಿಮಗೆ ನೀವೇನೋ ಮಾತು ಕೊಟ್ಕೊಂಡು ಅದನ್ನು ನೀವು ಪೂರ್ಣ ಮಾಡಲಿಲ್ಲ, ನಡ್ಸ್ಕೊಡ್ಲಿಲ್ಲ ಅಂದರೆ ನಿಮ್ಮ ಮೇಲೆ ನಿಮಗಿರೋ ನಂಬಿಕೆ ಹೋಗ್ತಾ ಹೋಗುತ್ತೆ. ನಿಮ್ಮ ಮೇಲಿರೋ ನಿಮಗೆ ನಂಬಿಕೆ ಹೋಗ್ತಾ ಹೋದರೆ ಬೇರೆ ಎಲ್ಲ ಕೆಲಸಗಳು ಕಷ್ಟ ಆಗ್ತಾ ಹೋಗುತ್ತೆ. ಈ ಫಿಟ್ನೆಸ್ ಅನ್ನೋದೇನಿದೆಯಪ್ಪ, ಅದು ಜೀವನದ ಎಲ್ಲ ಕಡೆ ಪಸರಿಸ್ತಾ ಹೋಗುತ್ತೆ. ಒಂದು ಕಡೆ ಹುಟ್ಟೋ ಡಿಸಿಪ್ಲಿನು ಬೇರೆ ಎಲ್ಲ ಕಡೆ ಆಗ್ತಾ ಹೋಗುತ್ತೆ. ಒಂದೇ ದಿನದಲ್ಲಿ ನಾನು ಏನಾದರೂ ಮಾಡಿಬಿಡ್ತೀನಿ ಅಂತ ಅಂದ್ಕೊಳ್ಳೋದು ತಪ್ಪು. ಈಗ ಪ್ರಾಬ್ಲಮ್ ಏನಂತಂದ್ರೆ, ಜಿಮ್ಮಿಗೆ ಹೋಗೋರು ಯಾಕೆ ಬಿಟ್ಬಿಡ್ತಾರಪ್ಪ ಅಂತಂದ್ರೆ, ಜಿಮ್ ಆಗಲಿ ಜೀವನದಲ್ಲಿ ಏನೇ ಒಳ್ಳೇದು ಬರಬೇಕಂತಂದ್ರೂ ಅದಕ್ಕೆ ಕಾಯಬೇಕು. ನಾನು ಹೇಳಿದ್ನಲ್ಲ, ಬಿತ್ತಬೇಕು, ತಾಳ್ಮೆಯಿಂದ ಕಾಯಬೇಕು, ಆಮೇಲೆ ಕಟಾವು ಮಾಡಬೇಕು ಅಂತ. ನಾನು ಇವತ್ತು ವರ್ಕೌಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಮೊದಲನೇ ತಿಂಗಳು ಏನೂ ಡಿಫ್ರೆನ್ಸ್ ಗೊತ್ತಾಗಲ್ಲ, ಎರಡನೇ ತಿಂಗಳು ನನಗೆ ಚೇಂಜಸ್ ಕಾಣಿಸುತ್ತೆ, ಮೂರನೇ ತಿಂಗಳು ಜಗತ್ತಿಗೆ ಚೇಂಜಸ್ ಕಾಣಿಸುತ್ತೆ. ಮೂರು ತಿಂಗಳು ಬಾಯಿ ಮುಚ್ಕೊಂಡು ಹೋಗಲೇಬೇಕು, ಡಯಟ್ನ ಫಾಲೋ ಮಾಡಲೇಬೇಕು, ಫುಡ್ ತಿನ್ ಏನೇನು ತಿನ್ನಬೇಕು ಅಂಥದ್ದೇ ತಿನ್ನಬೇಕು. ಅವಾಗ ಮಾತ್ರ ಡಿಫ್ರೆನ್ಸಸ್ ಕಾಣಿಸೋಕೆ ಸ್ಟಾರ್ಟ್ ಆಗೋದು. ಒಂದು ಮಾಡಿ ಇನ್ನೊಂದನ್ನು ಮಾಡಲಿಲ್ಲ ಅಂದರೆ ಆಗೋದಿಲ್ಲ. ನಾನು ಬೀಜ ನೆಡ್ತೀನಿ, ನೀರು ಹಾಕೋದಿಲ್ಲ ಅಂದರೆ ಆಗೋದಿಲ್ಲ. ಆದ್ದರಿಂದ ನಿಮಗೆ ನೀವೇನಾದ್ರು ಪ್ರಾಮಿಸಸ್ ಮಾಡಿದಾರ ಅಂತಂದರೆ ಅದ್ರ ಮೇಲೆ ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಇನ್ನೊಂದು ಕಡೆನೂ ಮಾಡಬೇಕು ಅನ್ನೋದು ನಿಮಗೆ ಆಟೋಮೆಟಿಕ್ ಆಗಿ ಬರುತ್ತೆ. ಬಟ್ ಸ್ಟಾರ್ಟ್ ಮಾಡೋದು ಮುಖ್ಯ. ನಿಮಗೆ ನೀವು ಮಾತುಗಳನ್ನ ಕೊಟ್ಕೊಟ್ಟಿದ್ದೀರಾ ಅಂದರೆ ಮಾತುಗಳನ್ನ ಬೆಟರ್ ಮಾಡೋದು ಮುಖ್ಯ. ನೀವು ಬೆಟರ್ ಆಗ್ತಾ ಹೋದರೆ ನಿಮ್ಮ ಸುತ್ತಮುತ್ತ ಇರೋ ಜನ ಬೆಟರ್ ಆಗ್ತಾ ಹೋಗ್ತಾರೆ. ನಿಮ್ಮ ಸುತ್ತಮುತ್ತ ಇರೋ ಜನ ಬೆಟರ್ ಆಗ್ತಾ ಹೋದರೆ ನಿಮ್ಮ ಪರಿಸರ ಬೆಟರ್ ಆಗ್ತಾ ಹೋಗುತ್ತೆ. ನಿಮ್ಮ ಪರಿಸರ ಬೆಟರ್ ಆಗ್ತಾ ಹೋದರೆ ಮತ್ತೆ ನೀವು ಬೆಟರ್ ಆಗ್ತಾ ಹೋಗ್ತೀರಾ. ಸೈಕ್ಲಿಕಲ್ ಪ್ರಾಸೆಸ್. ನೀವು ಚೇಂಜ್ ಆಗ್ತಾ ಪ್ರತಿಯೊಂದು ಚೇಂಜ್ ಆಗ್ತಾ ಅದು ನಿಮ್ಮನ್ನು ಚೇಂಜ್ ಮಾಡ್ತಾ ಬರುತ್ತೆ. ಇದೇ ಸತ್ಯ. ನಾನು ಒಂದೇ ದಿನ ಇವತ್ತು ನಾನು ಜಿಮ್ಮಿಗೆ ಹೋಗಿದ್ದೀನಿ, ನಾಳೆ ಬಾಡಿ ಬರಬೇಕು ಅಂದ್ರೆ ಆಗೋದಿಲ್ಲ. ಇವತ್ತು ನಾನು ಪುಸ್ತಕ ಓದಿದ್ದೀನಿ, ನಾನು ಇದು ಮಾಡಬೇಕು, ನಾನು ನಾಳೆ ಜ್ಞಾನಿ ಆಗ್ಬಿಡ್ಬೇಕು ಅಂದ್ರೆ ಆಗೋದಿಲ್ಲ. ಪ್ರಾಸೆಸ್ ಅರ್ಥ ಮಾಡ್ಕೋಬೇಕು. ಯಾವತ್ತೂ ಅಷ್ಟೇ, ನಾನು ಎಕ್ಸಾಮ್ ಹಿಂದಿನ ದಿನ ಓದ್ತೀನಿ ಅಂತಂದರೆ ಪಾಸಿಂಗ್ ಮಾರ್ಕ್ಸ್ ಬರುತ್ತೆ. ಎಲ್ಲ ಎಷ್ಟಾಗುತ್ತೋ ಅಷ್ಟು ಪಾಸ್ ಪಾಸಿಂಗ್ ಮಾರ್ಕ್ಸ್ ಬರ್ಬೋದು ಅಥವಾ ಫೇಲು ಆಗ್ಬೋದು. ಪ್ರಾಸೆಸ್. ಒಂದಿನ ಸ್ಟಾರ್ಟ್ ಮಾಡಿದ್ರೆ ಅರ್ಥ ಮಾಡ್ಕೋಬೇಕು, ನನಗೆ ಇವತ್ತೇ ರಿಸಲ್ಟ್ ಸಿಗೋದಿಲ್ಲ, ಇದಕ್ಕೆ ನಾನು ಕಾಯಲೇಬೇಕು, ಇವತ್ತು ನಾನು ಬೀಜ ಬಿತ್ತುತ್ತಾ ಇದ್ದೀನಿ, ನೀರು ಹಾಕ್ಕೊಂಡು ನೋಡ್ಕೋಬೇಕು, ಆಮೇಲೆ ನಾನು ಕಟಾವು ಮಾಡೋ ಏಜ್ ಬಂದೇ ಬರುತ್ತೆ, ಮಾಡೇ ಮಾಡ್ತೀನಿ ಅಂತ ಅರ್ಥ ಮಾಡ್ಕೋಬೇಕು. ಹೆಂಗೆ ಮಾಡ್ತೀಯ ಅಂತ ಕೇಳೋರೆಲ್ಲ ಹೆಂಗೆ ಮಾಡಿದೆ ಅಂತ ಕೇಳೋ ಪರಿಸ್ಥಿತಿ ಬಂದೇ ಬರುತ್ತೆ. ಅದಕ್ಕೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನಿಮ್ಮ ನೋಡ್ ನಿಮ್ಮನ್ನು ನೋಡಿದವ್ರಿಗೆ ಮರ್ಯಾದೆ ಕೊಡಬೇಕು ಅಂತ ಅನ್ನಿಸ್ಬೇಕು.
ಯಾರಾದರೂ ಫಿಟ್ ಆಗಿದ್ರೆ ನಿಮ್ಗೆ ಆಟೋಮೆಟಿಕಲಿ ಮರ್ಯಾದೆ ಕೊಡಬೇಕು ಅಂತ ಅನ್ಸುತ್ತೆ, ಯಾಕಂದರೆ ಅದು ಈಸಿಯಾಗಿ ಬರಲ್ಲ ಅಂತ ಗೊತ್ತು. ನಿಮ್ಮ ಗೋಲ್ಸ್ ಏನೇನಿದೆ, ಈ ವರ್ಷಕ್ಕೆ ಏನೇನು ಮಾಡ್ಕೊಂಡಿದ್ದೀರಾ, ಅದ್ರ ಮೇಲೆಲ್ಲ ವರ್ಕ್ ಮಾಡ್ತಾ ಬನ್ನಿ. ಡೇ ಒನ್ ಅಂತ ಅಂದ್ಕೊಳ್ಳಿ, ಒನ್ ಡೇ ಅಂತಲ್ಲ. ಜ ಮತ್ತೆ ಈ ವರ್ಷ ಜಾನ್ವರಿ, ನೀವು ಈ ಜಾನ್ವರಿ ಕುತ್ಕೊಂಡು ಓಪನ್ ಮಾಡಿದ್ರೆ, ಜ ಈ ಜಾನ್ವರಿ ಎರಡು ಸಾವಿರದ ಇಪ್ಪತ್ತೈದು ಆಯ್ತಲ್ಲ, ನಿಮ್ಮ ಗೋಲ್ಸ್ ಏನೇನು ಅಂತ ಓಪನ್ ಮಾಡಿದ್ರೆ ಎಷ್ಟೊಂದು ಗೋಲ್ಸು ಜಾನ್ವರಿ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಏನು ಬರ್ದಿದ್ರೆ ಅದೇ ಇರುತ್ತೆ. ಯಾಕಂದರೆ ನೀವು ವರ್ಕ್ ಮಾಡಿಲ್ಲ. ಎಷ್ಟು ದಿನ ಅಂತ ಮುಂದಕ್ಕೆ ಹಾಕೊಂಡು ಹೋಗ್ತೀರಾ? ಜೀವನ ಚೇಂಜ್ ಆಗಲ್ಲ. ನೀವು ಚೇಂಜ್ ಆಗೋವರೆಗೂ ಜೀವನ ಚೇಂಜ್ ಆಗೋದೇ ಇಲ್ಲ. ನೀವು ಚೇಂಜ್ ಆಗಬೇಕು. ಚೇಂಜ್ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದು ಆಹಾರ ಮಾತ್ರ ಅಲ್ಲ, ಕುಡಿಯೋದಾದರೂ ಆಗಿರ್ಬೋದು. ಕಾಸು ಕೊಟ್ಟು ಆರೋಗ್ಯ ಯಾಕೆ ಹಾಳು ಮಾಡ್ಕೊಳ್ತೀರಾ? ಹೋಗಿ ದಮ್ ಯಾಕೆ ಕುಡಿತೀರಾ? ಹೋಗಿ ಎಣ್ಣೆ ಯಾಕೆ ಕುಡಿತೀರಾ? ಯಾಕೆ ಕುಡಿತೀರಾ? ದುಡ್ಡು ಕೊಟ್ಟು ನೀವು ದೇಹ ಹಾಳು ಮಾಡ್ಕೊಳ್ತಾ ಇದ್ದೀರಾ ಅಲ್ವಾ? ಇಪ್ಪತ್ತು ಮೂವತ್ತು ಏಜು ಬಾಡಿ ತಡ್ಕೊಳ್ಳುತ್ತೆ, ಬಟ್ ಆಮೇಲೆ ಕಷ್ಟ. ಈ ಬೋನ್ ಆಟ್ರೋಪಿ, ಮಸಲ್ ಆಟ್ರೋಪಿ ಅಂತೆಲ್ಲ ಇದೆ, ಹಾಳಾಗ್ತಾ ಹೋಗುತ್ತೆ. ಆ ಏಜಲ್ಲಿ ಹಾಳಾದ ಮೇಲೆ ಅದನ್ನು ವಾಪಸ್ ರಿಪೇರಿ ಮಾಡೋದು ಕಷ್ಟ. ನಿಮ್ಮ ಮನೆಯವ್ರು ನಿಮ್ಮಿಂದ ಒದ್ದಾಡಬೇಕಾ? ನೀವು ಹಿಂಸೆ ಕೊಡೋದಲ್ಲದೆ ಅವ್ರಿಗೂ ಹಿಂಸೆ ಕೊಟ್ಕೊಂಡು ಯಾಕೆ? ಕಾಸು ಕೊಟ್ಟು ಆರೋಗ್ಯ ಹಾಳು ಮಾಡ್ಕೊಳ್ಳೋಂಥ ಕೆಲಸ ಮಾಡಬೇಡಿ. ನೀವು ಹೇಗೆ ಹೊಟ್ಟೆಗೇನು ಹಾಕ್ತಿರೋ ಹಾಗೆ ಇಲ್ಲಿಗೇನು ಹಾಕ್ತಾ ಇದ್ದೀರಾ ಅದನ್ನು ಯೋಚನೆ ಮಾಡಿ. ಒಳ್ಳೆ ಕಂಟೆಂಟ್ ನೋಡಿ. ನೀವು ನಿಮ್ಮ ಜೀವನದಲ್ಲಿ ಏನಾಗಬೇಕು ಅಂತಿದ್ದೀರೋ ಅಂಥವ್ರ ಕಂಟೆಂಟ್ ನೋಡಿ. ಜಗತ್ತು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮು, ಈ ಸೋಷಿಯಲ್ ಮೀಡಿಯಾ ಏನಿದೆ ಅದು ನಿಮ್ಗೆ ಕಲಿಸ್ಬಿಡುತ್ತೆ. ನೀವು ಫಿಟ್ನೆಸ್ ಫಿಟ್ ಆಗಬೇಕು ಅಂತಿದ್ದು ನಿಮ್ಮ ಎಕ್ಸ್ಪ್ಲೋರ್ ಪೇಜಲ್ಲಿ ಫಿಟ್ನೆಸ್ದು ಹುಡುಕಿ ನೋಡ್ತಾ ಇದ್ರೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಟೈಮ್ ಆದಮೇಲೆ ಅದೇ ಫಿಟ್ನೆಸ್ದು ತೋರ್ಸೋಕೆ ಶುರು ಮಾಡುತ್ತೆ, ಬೇರೆದೆಲ್ಲ ಬಿಟ್ಟು ಹಾಕಿ. ಅದೇ ನೀವು ನೆಗೆಟಿವ್ದೇನೋ ನೋಡ್ತಾ ಇದ್ರೆ ಅದು ಬರೀ ನೆಗೆಟಿವ್ದೇ ತೋರ್ಸೋಕೆ ಶುರು ಮಾಡುತ್ತೆ. ಬೇರೆಯವ್ರ ಗಾಸಿಪ್ಪು, ಬೇರೆಯವ್ರ ಜೀವನದಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೊಂಡು ನೀವೇನು ಮಾಡ್ತೀರಾ? ಏನಾದ್ರು ಉದ್ಧಾರ ಆಗೋಕೆ ಸಾಧ್ಯ ಇದೆಯಾ? ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಜೀವನ ಹಾಳು ಮಾಡ್ಕೊಂಡ್ರೆ ಏನಾದರೂ ಗಳಿಸೋಕೆ ಸಾಧ್ಯನಾ? ಅದರಿಂದ ನಿಮ್ಗೆ ದುಡ್ಡು ಸಿಗ್ತಾ ಇದೆಯಾ? ಮಾಡಿ. ನ್ಯೂಸ್ ಪೇಪರಲ್ಲಿ ಪೇಜ್ ತ್ರೀಲಿ ಕೆಲಸ ಮಾಡ್ತಿದ್ದೀರಾ? ಮಾಡಿ. ಇಲ್ಲ ಅಂತಂದ್ರೆ ಏನು ತಗ ಮಾಡ್ತಾ ಇದ್ದೀರಾ? ಮಾಡಿದವ್ರ ಪಾಪ ಆಡ್ದವ್ರ ಬಾಯ್ಲಿ ಅಂತಾರೆ. ಬೇಡ. ಈ ವರ್ಷ ನೀವು ಬೇರೆಯವ್ರ ಲೈಫಲ್ಲಿ ಏನು ನಡೀತಾ ಇದೆ ಅಂತ ಅನ್ನೋದನ್ನ ಬಿಡಿ. ರೇಸಲ್ಲಿ ಓಡ್ತಾ ಇರ್ಬೇಕಾದ್ರೆ ಪಕ್ಕದವನು ಎಷ್ಟು ಫಾಸ್ಟ್ ಆಗಿರೋನು ಓಡ್ತಾ ಇದ್ದಾನೆ ಅಂತ ನಾವು ನೋಡ್ತಾ ಇದ್ರೆ ನಾವು ಪಕ್ಕದಲ್ಲಿರೋನೇ ನೋಡ್ತಾ ಇರ್ತೀವಿ, ಫಿನಿಶಿಂಗ್ ಲೈನ್ ನೋಡೋದಿಲ್ಲ, ಅವನೇ ಫಸ್ಟ್ ರೀಚ್ ಆಗೋದು. ಎಡು ಬಿದ್ದೋಗ್ತೀವಿ ನಾವು ಅಲ್ಲಿ ನೋಡ್ತಾ ಇಲ್ಲ, ಸ್ಟ್ರೈಟ್ ನೋಡ್ತಾ ಇಲ್ಲ ಅಂತಂದ್ರೆ. ಫಿನಾನ್ಷಿಯಲಿ ಬೆಟರ್ ಆಗಿ ಹೇಗಾಗಬೇಕು ಅಂತ ಯೋಚನೆ ಮಾಡಿ. ಫಿಟ್ನೆಸ್ಸಲ್ಲಿ ಹೇಗೆ ಬೆಟರ್ ಆಗಬೇಕು ಅಂತ ಯೋಚನೆ ಮಾಡಿ. ರಿಲೇಷನ್ಶಿಪ್ಪಲ್ಲಿ ಹೇಗೆ ಬೆಟರ್ ಆಗಬೇಕು ಅಂತ ಯೋಚನೆ ಮಾಡಿ. ಹೊಸ ಸ್ಕಿಲ್ ಹೇಗೆ ಅಕ್ವೈರ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿ. ಜನ ನಿಮ್ಮನ್ನು ನೋಡಿ ರೆಸ್ಪೆಕ್ಟ್ ಕೊಡಬೇಕು, ಆ ಥರ ಬದುಕೋದು ಕಲೀರಿ. ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ, ಪಾಸ್ಟಲ್ಲಿ ಏನಾಗಿದೆ ಅಂತ ಯೋಚನೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಅಯ್ಯೋ ನಾನು ಅವತ್ತು ಸ್ಟಾರ್ಟ್ ಮಾಡಬೇಕಾಗಿತ್ತು, ಸ್ಟಾರ್ಟ್ ಮಾಡಲಿಲ್ಲ ಅಂತ ಯೋಚನೆ ಮಾಡಬೇಡಿ. ಹೌದು, ಅವತ್ತು ಸ್ಟಾರ್ಟ್ ಮಾಡಿದರೆ ಒಳ್ಳೇದಿತ್ತು, ಬಟ್ ಅದು ಬಿಟ್ಟ ಮೇಲೆ ಬೆಸ್ಟ್ ಟೈಮ್ ಅಂದರೆ ಇವತ್ತೇನೆ. ಬದುಕಿದ್ದೀವಿ, ಉಸಿರಾಡ್ತಿದ್ದೀವಿ ಅಂದರೆ ಯಾವಾಗ ಬೇಕಾದ್ರೂ ಸ್ಟಾರ್ಟ್ ಮಾಡ್ಬೋದು, ಬಟ್ ಸ್ಟಾರ್ಟ್ ಮಾಡಿದ ಮೇಲೆ ನಿಲ್ಲಿಸಬಾರ್ದು, ಮುಂದಕ್ಕೆ ಹೋಗ್ತಾ ಇರಬೇಕು. ದಿನ ಒಂದು ಚೂರು ಚೂರೇ ಚೂರು ಚೂರೇ ಇಂಪ್ರೂವ್ ಆದರೆ ಸಾಕು. ಇಯರ್ ಎಂಡ್ ಆಗೋಷ್ಟರಲ್ಲಿ ನಿಮ್ಮನ್ನು ನೀವು ರೆಕಗ್ನೈಸ್ ಮಾಡ್ಕೊಳ್ಳೋಕ್ಕಾಗದೇ ಇರೋಷ್ಟು ಇಂಪ್ರೂವ್ ಆಗೋಗಿರ್ತೀರ. ಈ ಫ್ಲೈಟ್ ಹಾರ್ತಾ ಇರಬೇಕಾದ್ರೆ ಒಂದು ಎರಡು ಡಿಗ್ರಿ, ಮೂರು ಡಿಗ್ರಿ, ಐದು ಡಿಗ್ರಿ ವ್ಯತ್ಯಾಸ ಬಂದರೆ ಕಾಂಪಾಸಲ್ಲಿ ಅದೆಷ್ಟೋ ಸಾವಿರ ಮೈಲಿ ದೂರ ಹೋಗಿ ನಿಂತಿರುತ್ತಂತೆ ಫ್ಲೈಟು ಡೆಸ್ಟಿನೇಷನಿಂದ. ಹಾಗೇನೆ ಜೀವನದಲ್ಲಿ ಬದಲಾವಣೆಗಳು ಚಿಕ್ಕ ಚಿಕ್ಕದಾಗಿ ಆಗಬೇಕು. ಒಂದೇ ಸರಿ ಬದಲಾವಣೆ ಆಗಬೇಕು ಅಂತ ನೀವು ಅಂದ್ಕೊಂಡ್ರೆ ಅದರಿಂದ ಡಿಸಪಾಯಿಂಟ್ ಆಗುತ್ತೆ, ನೀವೇನೂ ಮಾಡೋಕ್ಕಾಗೋದಿಲ್ಲ. ಅಯ್ಯಯ್ಯೋ ನಾನೇನೋ ಅನ್ಕೊಂಡಿದ್ದೆ, ಇಲ್ಲೇನೋ ಆಗೋಯ್ತು ಅನ್ನೋದು ನಿಮ್ಮ ಮನ್ಸಿಗೆ ಬಂದು ನೀವು ಅದನ್ನ ಅಲ್ಲೇ ಬಿಟ್ಬಿಡ್ತೀರಾ. ಸ್ಟಾಪ್ ಮಾಡಿ. ದೊಡ್ಡ ವಿಷಯಗಳು ಯಾವುದೂ ಒಂದೇ ಸರಿ ಆಗೋದಿಲ್ಲ. ಮನೆ ಕಟ್ಟಕ್ಕೆ ಟೈಮ್ ಬೇಕು, ಅರಮನೆ ಕಟ್ಟಕ್ಕೆ ಜಾಸ್ತಿ ಟೈಮ್ ಬೇಕು. ಯಾವುದು ಬೇಗ ಬರುತ್ತೆ ಅದು ಅಷ್ಟೇ ಬೇಗ ಹೋಗುತ್ತೆ, ಯಾವುದು ನಿಧಾನಕ್ಕೆ ಬರುತ್ತೆ ಅದು ಅಷ್ಟೇ ಲಾಂಗ್ ಇರುತ್ತೆ ನಿಮ್ಮ ಜೊತೆ. ಈ ಒಂದು ಕೋ ಒಂದು ರೂಪಾಯಿ ನೂರು ರೂಪಾಯಿ ದುಡಿತಾ ಇದ್ದವನು ಕೋಟಿ ರೂಪಾಯಿ ದುಡಿತಾ ಇದ್ದಾನೆ, ಅಥವಾ ಲಕ್ಷ ರೂಪಾಯಿ ದುಡಿತಾ ಇದ್ದವನು ಕೋಟಿ ರೂಪಾಯಿ ದುಡಿತಾ ಇದ್ದಾನೆ ಅಂತಂದ್ರೆ ಇಲ್ಲೇನು ದುಡ್ದ ಇಲ್ಲೇನು ದುಡ್ದ ಅನ್ನೋದು ಮ್ಯಾಟ್ರ್ ಆಗಲ್ಲ. ಇಲ್ಲಿಂದ ಇಲ್ಲಿಗೆ ಬರೋವರೆಗೂ ಅವ್ನು ಏನು ಮನುಷ್ಯ ಆಗಿ ಕನ್ವರ್ಟ್ ಆಗಿದ್ದಾನೆ ಅದು ಮ್ಯಾಟ್ರ್ ಆಗೋದು. ಅದೇ ಲಕ್ಷ ರೂಪಾಯಿ ಹ್ಯಾಂಡಲ್ ಮಾಡೋಕ್ಕಾಗದೇ ಇರೋ ಒಂದು ಕೋಟಿ ರೂಪಾಯಿ ಕೊಳ್ಕೊಂಡ್ರೆ ಕೊಟ್ಟರೆ ಲಕ್ಷ ರೂಪಾಯಿ ಕೈಲಿರೋದು ಕಳ್ಕೊಂಡು ಬೀದಿಗೆ ಬಂದ್ಬಿಡ್ತಾನೆ. ಯಾಕಂದ್ರೆ ಏನಾದ್ರು ಹ್ಯಾಂಡಲ್ ಮಾಡಬೇಕು ಅಂತಂದ್ರೆ ಅದಕ್ಕೆ ನಾವು ಕಲಿಕೆಯ ಪ್ರಾಸೆಸ್ ಬೇಕು. ಒಳ್ಳೊಳ್ಳೆ ಮೆಂಟರ್ಸ್ ಯಾರಿದ್ದಾರೆ, ನಿಮಗೆ ಹೇಗೆ ಟ್ರೈನಿಂಗ್ ಮಾಡೋಕೆ, ನಿಮ್ ನೀವು ಏನು ಕಲಿಬೇಕು ಅಂತಿದ್ದೀರಾ ಅದನ್ನು ಟೀಚ್ ಮಾಡೋರು ಯಾರು ಒಳ್ಳೆಯವರು ಇದ್ದಾರೆ, ಅವ್ರ ಜೊತೆ ಮಿಂಗಲ್ ಆಗಿ ನೆಟ್ವರ್ಕ್ ಮಾಡ್ಕೊಳ್ಳಿ, ಜನಗಳ ಜೊತೆ ಬೆರೀರಿ, ಹೊರಗಡೆ ಹೋಗಿ ಒಳ್ಳೆ ಸ್ನೇಹಿತರನ್ನ ಮೀಟ್ ಮಾಡಿ, ಒಳ್ಳೆ ಕಂಟೆಂಟ್ ನೋಡಿ, ಒಳ್ಳೆ ಊಟ ಮಾಡಿ, ದೇಹಕ್ಕೆ ಒಳ್ಳೇದು ಹಾಕಿ, ಬ್ರೈನ್ಗೆ ಒಳ್ಳೇದು ಹಾಕಿ, ನಿಮ್ದು ಗೋಲ್ ಏನೇನಿದೆ ಅದ್ರ ಮೇಲೆ ಒಂಚೂರು ಚೂರೇ ವರ್ಕ್ ಮಾಡಿ, ದಿನ ರಾತ್ರಿ ಕುತ್ಕೊಂಡು ಬರೀರಿ ಇವತ್ತು ನನ್ನ ಗೋಲ್ ಟುವರ್ಡ್ಸ್ ನಾನು ಏನು ಮಾಡಿದೆ ಅಂತ. ಬೆಳಿಗ್ಗೆ ಎದ್ದು ನನಗೆ ಇಲ್ಲಿವರೆಗೂ ಜೀವನದಲ್ಲಿ ಏನೇನು ಸಿಕ್ಕಿದೆ ಅದಕ್ಕೆಲ್ಲ ಒಂದು thanks ಹೇಳಿ. ವರ್ಷ ಕೊನೆ ಆಗೋಷ್ಟರಲ್ಲಿ ನಿಮ್ಮ ಜೀವನ ಬದಲಾಗಿಲ್ಲ ಅಂತಂದರೆ ಇದೇ ವಿಡಿಯೋ ಇಲ್ಲೇ ಇರುತ್ತೆ, ಬಂದು ಕಮೆಂಟ್ ಮಾಡಿ ಬದಲಾಯ್ತೋ ಬದಲಾಗಿಲ್ವೋ ಅಂತ. ನನಗೆ ಬೈದರೂ ಪರವಾಗಿಲ್ಲ, ಏನು ಬದಲಾಗಿಲ್ಲ ಅಂತಂದರೆ ನಾನು ಬಂದು ಬೈದರೂ ಪರವಾಗಿಲ್ಲ ಕಮೆಂಟ್ ಸೆಕ್ಷನಲ್ಲಿ, ಬಾಯಿ ಬಂದಂಗೆ ಬೈರಿ. ಬಟ್ ಆಗಿಲ್ಲ ಅಂದರೆ ಮಾತ್ರ ಅದು ಹೆಂಗಾಗಲ್ಲ ನಾನು ನೋಡ್ಬಿಡ್ತೀನಿ. ಬೇರೆಯವ್ರ ಬಗ್ಗೆ ಮಾತಾಡೋದು ನಿಲ್ಲಿಸಿ, ನಿಮ್ಮ ಬಗ್ಗೆ ನೀವು ಕೇರ್ ಮಾಡಿ, ಬೇರೆಯವ್ರ ಬಗ್ಗೆ ಕೇರ್ ಮಾಡೋದು ನಿಲ್ಲಿಸಿ, ನಿಮ್ಮ ಗೋಲ್ಗಳೇನಿದೆ ಅದ್ರ ಬಗ್ಗೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಎಲ್ಲದಕ್ಕೂ ಟೈಮ್ ಹಿಡಿಯುತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳಿ, ಬಾಯಿ ಮುಚ್ಕೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ತುಂಬ ಮಾತಾಡೋಕ್ಕೆ ಹೋಗಬೇಡಿ ನಿಮ್ಮ ಕೆಲಸಗಳ ಬಗ್ಗೆ, ಯಾಕಂದರೆ ಜನಗಳ ದೃಷ್ಟಿ ಆಗುತ್ತೆ, ದೃಷ್ಟಿ ನಿಜ. ಎಲ್ಲ ಆದಮೇಲೆ ಅನೌನ್ಸ್ ಮಾಡಿ, ಅನೌನ್ಸ್ ಮಾಡೋಕ್ಕೆ ಹೋಗಬೇಡಿ. ಫಾರ್ ಎಕ್ಸಾಂಪಲ್ ಸೈಟ್ ತೊಗೊಳ್ಳಿ, ಮನೆ ಕಟ್ಟಿಸಿ ಗೃಹ ಪ್ರವೇಶ ಕರೀರಿ. ಮನೆ ಸೈಟ್ ತೊಗೊಂಡಿದ್ದೀನಿ, ಮನೆ ಕಟ್ಟಿಸ್ತಾ ಇದ್ದೀನಿ ಅವೆಲ್ಲ ಹೇಳಿ ಅನೌನ್ಸ್ ಮಾಡೋಕ್ಕೆ ಹೋಗ್ಬೇಡಿ, ಜನ ಡಿಮೋಟಿವೇಟ್ ಮಾಡಿಬಿಡ್ತಾರೆ. ಇದಿಷ್ಟು ಅರ್ಥ ಮಾಡ್ಕೊಂಡು ಜೀವನ ಮಾಡೋಕ್ಕೆ ಹೋಗಿ, ಅದು ಯಾಕೆ ನಿಮ್ಮ ಗೋಲು ಸಕ್ಸಸ್ಫುಲ್ ಆಗಲ್ಲ, ನೀವು ಯಾಕೆ ಅದು ನಿಮ್ಮ ಗೋಲ್ ಅಚೀವ್ ಮಾಡಲ್ಲ ನಾನು ನೋಡ್ತೀನಿ. ಎರಡು ಸಾವಿರದ ಇಪ್ಪತ್ತಾರು ಜಾನ್ವರಿ ಒಂದಕ್ಕೆ ಮೀಟ್ ಆಗೋಣ. ಈ ವರ್ಷ ಪೂರ್ತಿ ಏನು ಕಮೆಂಟ್ ಹಾಕಬೇಕು ಹಾಕ್ತಾ ಬನ್ನಿ. ಪ್ರತಿ ತಿಂಗಳು ಕಮೆಂಟ್ ಹಾಕಿದ್ರು ನಂಗೆ ಖುಷಿನೇ, ಬಟ್ ಹಾಕ್ತಾ ಹೋಗಿ, ನಾನು ಹೇಳಿದ್ದು ಮಾಡ್ತಾ ಹೋಗಿ, ಎಲ್ಲ ಸಾಧ್ಯ ಇದೆ. ನಿಮ್ಮ ಕೈಲಂತೂ ಎಲ್ಲ ಸಾಧ್ಯ ಇದೆ. ಯೋಚನೆ ಮಾಡಿ.